Gauribidanur taluk ಇಡಗೂರಿನ ಹೊರವಲಯದಲ್ಲಿ ಚೋಳರ ಕಾಲದಲ್ಲಿ ಅಭಿವೃದ್ಧಿಗೊಂಡ ದೇವಸ್ಥಾನಗಳ ಸಮೂಹ ಇದು. ಕಾರಣಾಂತರಗಳಿಂದ, ಪ್ರಾಕೃತಿಕ ವಿಕೋಪಗಳಿಂದ ಎಲ್ಲ ನಶಿಸಿ
ಶ್ರೀ ಅಹೋಬಿಲ ಲಕ್ಷ್ಮೀ ನರಸಿಂಹಸ್ವಾಮಿ ಸೇವಾ ಟ್ರಸ್ಟ್ ಅವರ ಆಶ್ರಯದಲ್ಲಿ ಇಡಗೂರು ಗ್ರಾಮದ ಹೊರವಲಯದ ಶ್ರೀ ಅಹೋಬಿಲ ಲಕ್ಷ್ಮೀ ನರಸಿಂಹಸ್ವಾಮಿ, ಶ್ರೀ ಮಂಜುನಾಥ ಸ್ವಾಮಿ, ಶ್ರೀ ವೀರ ಸಂಕೇಶ್ವರ ಸ್ವಾಮಿ, ಪ್ರಸನ್ನ ಆಂಜನೇಯ ಸ್ವಾಮಿ ಹಾಗೂ ಸಪ್ತಮಾತೃಕೆಯರ 15ನೇ ವಾರ್ಷಿಕೋತ್ಸವ ಮತ್ತು ಗಿರಿಜಾ ಕಲ್ಯಾಣೋತ್ಸವ ಹಾಗೂ ಲಕ್ಷ ದೀಪೋತ್ಸವವನ್ನು ಭಕ್ತಿಪೂರ್ವಕವಾಗಿ ಹಮ್ಮಿಕೊಳ್ಳಲಾಗಿದೆ. ಸುಮಾರು 800 ವರ್ಷಗಳ ಇತಿಹಾಸವನ್ನು ಹೊಂದಿರುವ ಈ ಪುಣ್ಯಕ್ಷೇತ್ರದಲ್ಲಿ ಭಕ್ತರ ಪಾಲಿಗೆ ಇದೊಂದು ಮಹಾಪುಣ್ಯ ಸಂದರ್ಭ ಅಂತಾನೆ ಹೇಳಬಹುದು. ಕಾರ್ಯಕ್ರಮಗಳು ಈ ಕೆಳಗಿನ ದಿನಾಂಕಗಳಲ್ಲಿ ನಡೆಯಲಿವೆ. ಶನಿವಾರ 15-11-2025 ಗೋಪೂಜೆ, ಗಂಗಾ ಪೂಜೆ. ಭಾನುವಾರ 16-11-2025 ಗಣಪತಿ, ನವಗ್ರಹ, ಮೃತ್ಯುಂಜಯ ಮತ್ತು ಸಪ್ತಮಾತೃಕೆಯ ದೇವತೆಗಳ ಹೋಮ ಮತ್ತು ಅಭಿಷೇಕ. ಸೋಮವಾರ 17-11-2025 ಲಕ್ಷ ದೀಪೋತ್ಸವ, ಗಿರಿಜಾ ಕಲ್ಯಾಣೋತ್ಸವ ಮತ್ತು ಮಹಾ ಮಂಗಳಾರತಿ. ಈ ಎಲ್ಲ ವಿಧಿವಿಧಾನಗಳಲ್ಲಿ ರಾಜ್ಯಾದ್ಯಂತ ಇರುವ ಭಕ್ತಾದಿಗಳು ವಿಶಾಲವಾಗಿ ಭಾಗವಹಿಸಿ ಈ ಪುಣ್ಯಾಂಕಿತ ಕ್ಷೇತ್ರದ ದೇವತೆಗಳ ಕೃಪೆಗೆ ಪಾತ್ರರಾಗುವಂತೆ ವಿನಂತಿಸಲಾಗಿದೆ. ತನು ಮನ ಧನದಿಂದ ಸೇವೆ ಸಲ್ಲಿಸಿ ದೇವಾನುಗ್ರಹವನ್ನು ಪಡೆದುಕೊಳ್ಳುವ ಅಪರೂಪದ ಅವಕಾಶ. ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ.
ಇಡಗೂರು, ಚಿಕ್ಕಬಳ್ಳಾಪುರ ಜಿಲ್ಲೆ. ಈ ಇಡಗೂರು ಭಾಳಷ್ಟು ಇತಿಹಾಸ ಪೂರ್ವ ಪುರಾಣ ಕಾಲದಿಂದಲೂ ಭಾಳಷ್ಟು ಪ್ರಸಿದ್ಧಿ ಪಡೆದಂಥ ಒಂದು ಗ್ರಾಮ. ಹಾಗೆಯೇ ಇದು ಶ್ರೀ ಅಹೋಬಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಸುಮಾರು 800 ವರ್ಷಗಳ ಹಿಂದೆ ಇದ್ದಂಥ ಒಂದು ದೇವಸ್ಥಾನ ಆಗಿದ್ದು, ಇದು ಪ್ರಕೃತಿಯ ವಿಕೋಪಗಳಿಂದ ಸಂಪೂರ್ಣವಾಗಿ ದೇವಸ್ಥಾನ ಇದು ಮುಚ್ಚೋಗ್ಬಿಟ್ಟಿದೆ. ಹಾಗಾಗಿ ಕೇವಲ ನಮಗೆ ಕೆಲವು ಮಾತ್ರನೇ ಕುರುಹುಗಳು ಸಿಗ್ತಾ ಇದೆ. ಈ ದೇವಸ್ಥಾನದ ಒಂದು ಆ ವಿಶೇಷತೆ ಏನಪ್ಪ ಅಂದರೆ, ದೇವರಾಯನ ದುರ್ಗದಲ್ಲಿ ಏನಿವತ್ತು ನಾವು ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ನೋಡ್ತಾ ಇದ್ದೀವಿ, ಮತ್ತು ಇದು ದೇವಸ್ಥಾನಕ್ಕೆ ಸಂಬಂಧ ಇದೆ ಅಂತ. ಈಗ ನಾವು ಅಲ್ಲಿ ಒಂದು ಕನಸಿನಲ್ಲಿ ಬಂದಂಥ ಒಂದು ಸಪ್ತಮಾತೃಕೆಯರಲ್ಲಿ ಇಂದ್ರಾಣಿ ದೇವ ಒಂದು ವಿಗ್ರಹ, ನಾವು ಇಂಥ ಕಡೆ ಪೂರ್ವಕಾಲದಲ್ಲಿ ನಾವು ಇಲ್ಲಿ ಇದ್ವಿ, ಮತ್ತು ನಮ್ಮನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ ಕನಸಿನಲ್ಲಿ ಬಂದು ಹೇಳಿದಾಗ, ಅಲ್ಲಿಂದ ನಾವು ಬೆಂಗಳೂರು ಗೊರವಂಟೆಪಾಳ್ಯದಲ್ಲಿರುವಂಥ ಒಂದು ಲಕ್ಷ್ಮೀ ನರಸಿಂಹಸ್ವಾಮಿ ಈಶ್ವರ ದೇವಸ್ಥಾನದಲ್ಲಿ ಇತ್ತು. ಅವ್ರು ಕೇಳಿದಾಗ ಮತ್ತೆ ಅದೇ ವಿಗ್ರಹವನ್ನು ನಮಗೆ ಕೊಟ್ಟಾಗ ಅದನ್ನು ಮತ್ತೆ ಪ್ರತಿಷ್ಠಾಪನೆ ಮಾಡಿದ್ವಿ. ಪ್ರತಿಷ್ಠಾಪನೆ ಆದಮೇಲೆ ಇಲ್ಲಿ ಸಪ್ತಮಾತೃಕೆಯರನ್ನು ಮತ್ತೆ ಏನಿವತ್ತು ಪೂರ್ವಕಾಲದಲ್ಲೆಲ್ಲ ಗುಡಿ ಮುಚ್ಚೋಗ್ಬಿಟ್ಟಿತ್ತು. ಚಿಕ್ಕದಾದ ಬೊಮ್ಮಕ್ಕಳಿತ್ತು, ಮುಂದೆ ಇಟ್ಟಿದ್ವಿ. ಅದು ಮಾತ್ರ 3 ಅಡಿ ಇತ್ತು. ಆದರೆ ಇವತ್ತು ಅದೇ ಗುಡಿಯ ಮೇಲೆ ಇವತ್ತು ದೊಡ್ಡದಾಗಿ ಗುಡಿಯನ್ನು ಕಟ್ಟಿದ್ದೀವಿ. ಹಾಗೆಯೇ ಆ ಲಕ್ಷ್ಮೀ ನರಸಿಂಹಸ್ವಾಮಿ ಕಂಬ ಇವತ್ತು ಏನಿದೆ, ಆ ನರಸಿಂಹ ಅದು ಕಂಬ, ಧ್ವಜಸ್ತಂಭ. ಆ್ಯಕ್ಚುಲಿ ಹಿಂದುಗಡೆ ದೇವಸ್ಥಾನ ಇತ್ತು. ದೇವಸ್ಥಾನ ಸಂಪೂರ್ಣ ಶಿಥಿಲಾಗಿದ್ದ ಆ ಕಂಬವನ್ನೇ ನಾವು ನರಸಿಂಹಸ್ವಾಮಿ ಅಂತ ಆರಾಧನೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ಪ್ರತಿ ವರ್ಷ ಕಾರ್ತಿಕ ಮಾಸದಲ್ಲಿ ನಾವು ಅದನ್ನು ಬಹಳ ವಿಜೃಂಭಣೆಯಿಂದ 3 ದಿನಗಳ ಕಾಲ ನಾವು ಪ್ರೋಗ್ರಾಮ್ಸನ್ನು ಮಾಡಿ ಭಾಳಷ್ಟು ಭಕ್ತ ಜನಗಳು ಈಗೀಗ ಜಾಗೃತರಾಗಿ ಈಗ ಸಂಬಂಧಪಟ್ಟಂಥ ಸುಮಾರು 16 ವಿಲೇಜ್ ಹಳ್ಳಿಗಳಿದ್ದಾರೆ. ನಮ್ಮ ತುಮಕೂರು, ದೊಡ್ಡಬಳ್ಳಾಪುರ, ಮೈಸೂರು, ಬೆಂಗಳೂರು, ಹಾಗೆ ಆಂಧ್ರ ಪ್ರದೇಶದಿಂದಲೂ ಸುಮಾರು ಜನ, ತುಂಬ ಹಿಂದೂಪುರ, ಲೇಪಾಕ್ಷಿ, ಈ ಕಡೆಯಿಂದ ಭಾಳಷ್ಟು ಮರಳೂರಿಂದ ಸುಮಾರು ಹಳ್ಳಿಗಳಿಂದ ಬರ್ತಾ ಇದ್ದಾರೆ. ಸಾವಿರಾರು ಜನ ಬಂದು ಇಲ್ಲಿ ನಿತ್ಯ ಪೂಜೆಗಳನ್ನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಹಾಗೆ ಈಗ ಒಂದು ರಸ್ತೆನೂ ಇರಲಿಲ್ಲ, ಈಗ ರಸ್ತೆಯನ್ನು ಸ್ವಲ್ಪ ರಸ್ತೆ ಆಗಿದೆ. ಇದು ಅಕ್ರಮ ಸಕ್ರಮದಲ್ಲಾಗಿರುವಂಥ ಜಮೀನುಗಳಾಗಿದೆ. ಸಂಪೂರ್ಣವಾಗಿ ದೇವಸ್ಥಾನ ಯಾವಾಗ ಮುಚ್ಚೋಗ್ಬಿಡ್ತು, ಬೇರೆಯವರೆಲ್ಲ ಆಕ್ರಮಿಸ್ಕೊಂಡ್ಬಿಟ್ಟು ಜಮೀನು ಮಾಡ್ಕೊಂಡಿದ್ದಾರೆ. ಈಗಲೂ ಸಹ ನಾವು ವೀರನಾಯಕರು ಪ್ರತಿಷ್ಠಾಪನೆ ಮಾಡಿದಂಥ ವೀರನಾಯಕರು ಅಂತ ಅದು ಚೋಳರ ಕಾಲದಲ್ಲಿ ಮಾಡಿದಂಥ ಅವರ ಕುರುಹುಗಳು ಈಗಲೂ ನಮ್ಮಲ್ಲಿ ಇದೆ. ಮತ್ತು 1904ನೇ ಇಸ್ವಿಯಲ್ಲಿ ಮೈಸೂರು ಮಹಾರಾಜರ ಕಾಲದಲ್ಲಿ ಸಹ ಇದರ ದೇವಸ್ಥಾನ, ಕಲ್ಯಾಣ ಬಾವಿ ಮತ್ತು ಮಠ ಇವೆಲ್ಲವೂ ಇದೆ ಅಂತ ನಮ್ಗೆ ತೋರಿಸ್ಕೊಟ್ಟಿದ್ದಾರೆ. ಈಗಲೂ ನಾವು ಪ್ರತ್ಯಕ್ಷ ಇಲ್ಲೇ ನೋಡ್ಬೋದು ಮಠ ಕಟ್ಟಿರೋದು. ಇದು ಭಾಳಷ್ಟು ಪುರಾತನ ಕಾಲದ ಮಠ. ಮತ್ತು ಇದು ಎರಡನೇ ವಿಷಯ ಏನಪ್ಪ ಅಂದರೆ, ಏನು ಈ ದೇವಸ್ಥಾನದ ಮಹತ್ವ ಏನಪ್ಪ ಅಂದರೆ, ಇವತ್ತು ಅರಳಿ ಮರ ನೋಡ್ತಾ ಇದ್ದೀವಿ. ಅರಳಿ ಮರದಲ್ಲಿ ಬೇವಿನ ಮರ, ಬೇವಿನ ಮರದಲ್ಲಿ ಮತ್ತೆ ಅರಳಿ ಮರ, ಇದು ಆ ಥರ ನಡ್ಕೊಂಡ್ ಬಂದಂಥ ಒಂದು ದೇವಸ್ಥಾನ ಆಗಿದ್ದು, ಇಲ್ಲಿ ಸಪ್ತಮಾತೃಕೆ ಇರೋದ್ರಿಂದ 7 ಸಪ್ತ ಮರಗಳು ಮಾತ್ರ, ಬೇವಿನ ಮರಗಳು ಕರೆಕ್ಟ್ ಆದಷ್ಟು ಅದೇ ಹುಟ್ಟಿರುವಂಥ 7 ಮರಗಳಿದೆ. ಮತ್ತು ಜನ ಭಕ್ತಾದಿಗಳು ಏನು ತಾವು ಹರಕೆ ಮಾಡ್ಕೊಂಡೋಗಿರ್ತಾರೆ, ಸಂಕಲ್ಪ ಮಾಡ್ಕೊಂಡೋಗಿರ್ತಾರೆ, ಸಂಪೂರ್ಣವಾಗಿ ಆಗಿರೋದ್ರಿಂದ, ಅವ್ರು ಯಶಸ್ವಿ ಆಗಿರೋದ್ರಿಂದ ಅವರಷ್ಟು ಅವರೇನೆ ನಮಗೆ ಪ್ರತಿ ವರ್ಷ ಫೋನ್ ಮಾಡಿ, ಸ್ವಾಮಿಗಳೇ ನಾವು ಈ ಥರ ಪೂಜೆ ಏನು ಅಂದ್ಕೊಂಬಂದಿವಿ, ಕೆಲಸ ಆಗಿದೆ, ನಾವು ಈ ವರ್ಷದ ಕಾರ್ಯಕ್ರಮ ನಾವು ಮಾಡ್ಕೊಡ್ತೀವಿ ಅಂದ್ಬಿಟ್ಟು ಅವರೇ ಭಕ್ತಾಗಿ ಮುಂದೆ ಬರ್ತಾ ಇದ್ದಾರೆ. ಒಂದು ಮಹತ್ವವಾದಂಥ ಒಂದು ಕಾರ್ಯ ಅಂತ ನಾವಂತೂ ಭಾವಿಸ್ತೀವಿ. ಈ ಕಾರ್ಯಕ್ರಮದಲ್ಲಿ ಎಲ್ಲ ನಾವು ಇನ್ನಷ್ಟು ಅಭಿವೃದ್ಧಿ ಪಡಿಸಬೇಕು ಅಂದರೆ ನಮಗೆ ಜನಸಾಮಾನ್ಯರು ಭಾಳಷ್ಟು ಸಹಕಾರ ಕೊಡಬೇಕು. ಯಾಕಪ್ಪ ಅಂದರೆ ಸರ್ಕಾರದೊಂದಿಗೆ ಇಲ್ಲಿ ನಮಗೆ ಒಂದು ನಿತ್ಯವಾಗಿ ಪೂಜೆ ಆಗಿರೋದ್ರಿಂದ ಇಲ್ಲಿ ಏನು 15 ವರ್ಷ ಆಗಿದೆ ನಾವು ಒಂದು ಟ್ರಸ್ಟ್ ಮಾಡಿ. ಹಾಗಾಗಿ ಇವತ್ತು 2 ಕಲ್ಯಾಣೋತ್ಸವಗಳನ್ನು ಮಾಡ್ತೀವಿ. ಲಕ್ಷ್ಮೀ ನರಸಿಂಹಸ್ವಾಮಿ ಕಲ್ಯಾಣೋತ್ಸವ ಮತ್ತು ಗಿರಿಜಾ ಕಲ್ಯಾಣೋತ್ಸವ ಎರಡನ್ನೂ ಮಾಡ್ತೀವಿ. ಯಾಕಪ್ಪ ಅಂದರೆ ಗಿರಿಜಾ ಕಲ್ಯಾಣೋತ್ಸವ ಯಾಕೆ ಮಾಡ್ತೀವಿ ಅಂದರೆ ಮಂಜುನಾಥ ಸ್ವಾಮಿ ಪ್ರತಿಷ್ಠಾಪನೆ ಆಗಿದೆ. ಆ ಮಂಜುನಾಥ ಸ್ವಾಮಿ ಬಂದು ಇಡಗೂರು ಹುಟ್ಟಿದಾಗ, ಅಂದರೆ ಆವಾಗಿನ ಕಾಲದಲ್ಲಿ ಭಾಳಷ್ಟು ಒಂದು 800 ವರ್ಷಗಳಿಂದ ಏನು ಹೇಳ್ತೀವಿ ಅದೇ ಇತಿಹಾಸದಲ್ಲಿ ಆ ದೇವಸ್ಥಾನ ಕಟ್ಟಿದ್ರು. ಆ ದೇವಸ್ಥಾನ ಸಂಪೂರ್ಣವಾಗಿ ಬಿದ್ದೋದಾಗ ಆ ಲಿಂಗ ಒಡೆದೋಗ್ಬಿಟ್ಟಿತ್ತು, ಒಂದು ಶಿಥಿಲಾಗಿತ್ತು. ಅದೇ ಲಿಂಗವನ್ನು ನಾವು ಇವತ್ತು ಇಲ್ಲಿ ಪ್ರತ್ಯಕ್ಷ ನೋಡ್ಬೋದು. ಈಗ ಆ ಲಿಂಗವನ್ನು ನಾವು ಪ್ರತಿಷ್ಠಾಪನೆ ಮಾಡಿ ಮಂಜುನಾಥ ಸ್ವಾಮಿ ಅಂತ ಪ್ರತಿಷ್ಠಾಪನೆ ಮಾಡಿ ನಾವು ಪ್ರತಿ ವರ್ಷ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದು ಪೂರ್ವ ಕಾಲದಲ್ಲಿ ಏನು ಆ ವಿಗ್ರಹ ಇದೆ, ಇವತ್ತು ಅದೇ ವಿಗ್ರಹ ಇದೆ. ಇದು ಜನಸಾಮಾನ್ಯರು ನೋಡ್ತಾ ಇದ್ದಾರೆ. ಜೊತೆಗೆ ಅದರ ಪುರಾತತ್ವ ಇಲಾಖೆಯು ಸಹ ಗಮನ ಕೊಟ್ಟಿದ್ವಿ, ಈ ಥರ ಆಗಿದೆ ಅಂತೇಳಿ ತಹಸೀಲ್ದಾರ್ ಮನವಿ ಕೊಟ್ಟಿದ್ವಿ ಅದನ್ನು. ಹಾಗೆ ಸರ್ಕಾರ ನಮಗೆ ಏನು MLAಗಳಿದ್ದರು ಹಿಂದಿನ ಸಾಲ, ಅವರು ಬಂದು ನಮಗೆ ಒಂದು ಆರಾಧನಾ ಸ್ಕೀಮಲ್ಲಿ ಒಂದು ಕಟ್ಟಡ ಜಗಲಿ ಹಾಕಿಸ್ಕೊಟ್ಟಿದ್ದಾರೆ ಮತ್ತು ಈ ಸಾರಿ ಶೀಟನ್ನು ಹಾಕಿಸ್ಕೊಟ್ಟಿದ್ದಾರೆ. ಇನ್ನಷ್ಟು ಅಭಿವೃದ್ಧಿ ಆಗಬೇಕು ಅನ್ನೋದು ನಮ್ಮ ಒಂದು ಕೋರಿಕೆ ಆಗಿದೆ. ಸತತವಾಗಿ ಜನರ ಒಂದು ಅಪೇಕ್ಷೆ ಅಂದರೆ ಜನರು ಜಾಸ್ತಿ ಬರ್ತಾ ಇರೋದು, ಭಕ್ತಾದಿಗಳು ಜಾಸ್ತಿ ಬರ್ತಾ ಇರೋದ್ರಿಂದ ಇಲ್ಲಿ ವ್ಯವಸ್ಥೆ ಇಲ್ಲ, ಸಂಪೂರ್ಣವಾಗಿ ವ್ಯವಸ್ಥೆ ಒಂದು ಇಲ್ಲಿ ಇಲ್ಲದೇ ಕಾರಣ ಇದಕ್ಕೆ ಸರ್ಕಾರ ಅತ್ಯಂತ ಒಂದು ಅವಶ್ಯಕವಾಗಿ ಒಂದು ಇದನ್ನು ಬೇಗನೆ ವಿಸ್ತಾರ ಮಾಡಬೇಕು, ವ್ಯವಸ್ಥೆ ಮಾಡಿಕೊಡ್ಬೇಕು ಅನ್ನೋದು ನಮ್ಮ ಒಂದು ಕಳಕಳಿಯ ಮನವಿಯಾಗಿದೆ. ಮತ್ತು ಏನು ಇದು ಚೋಳರ ಕಾಲದಲ್ಲಿ ಪ್ರತಿಷ್ಠಾಪನೆ ಮಾಡಿದಂಥ ಇದು ಇದ್ದಂಥ ದೇವಸ್ಥಾನ ಇವತ್ತಿಗೂ ಸಹ ಆ ಒಂದು ವೀರನಾಯಕರು ಅಂತ ಏನು ಹೇಳಿದ್ದಾರೆ ನಮಗೆ ಇದ್ದಾರೆ, ಅವರ ಒಂದು ದೇವಸ್ಥಾನ ಅನೇಕ ಕಡೆ ಇದೆ. ತುಮಕೂರು ಕಡೆ ಇದೆ, ಮತ್ತು ಹುಲಿಕುಂಟೆ, ದೊಡ್ಡಬಾಗ ಹುಲಿಕುಂಟೆಯಲ್ಲಿ ಸಹ ಇದೆ, ಮತ್ತು ಗುಡಿಬಂಡೆಯಲ್ಲಿ ಪುಲ್ಸಾನ್ ವಡ್ಡಿ ಅಂತ ಇದೆ, ಲೇಪಾಕ್ಷಿ, ಇವೆಲ್ಲವೂ ಆ ಸಂದರ್ಭದಲ್ಲಿ ಆಗಿದೆ ಅಂತ ಒಂದು ಹೇಳ್ತಾ ಇದ್ರು ನಮ್ಮ ಹಿರಿಯರು. ಹಾಗಾಗಿ ಇದನ್ನು ಇನ್ನಷ್ಟು ಮುಂದುವರ್ಸ್ಕೊಂಡು ಹೋಗಬೇಕು, ಪುರಾತತ್ವ ಇಲಾಖೆ ಇದನ್ನು ಕಾಪಾಡಬೇಕು ಅನ್ನೋದು ನಮ್ಮ ಟ್ರಸ್ಟಿನ ಪರವಾಗಿ ಮತ್ತು ನಮ್ಮ ಹಿಂದುತ್ವವನ್ನು ಕಾಪಾಡಬೇಕು ಅನ್ನೋದು ನಮ್ಮೆಲ್ಲರ ಒಂದು ಕಳಕಳಿ ಮನವಿ ಆಗಿದೆ ಮತ್ತೊಂದು ಸಾರಿ.